ಹಾಯ್ ಸ್ನೇಹಿತರೆ, welcome to our channel. Ganesha ಹಬ್ಬದ ದಿನ ಮೂರ್ತಿ ಕೂರಿಸದೇ ಇದ್ದವರು ಮನೆಯಲ್ಲಿರುವ ಫೋಟೋಗಳನ್ನೇ ಇಟ್ಟು ಯಾವ ರೀತಿಯಾಗಿ ಗಣೇಶ ಹಬ್ಬವನ್ನು ಆಚರಿಸೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಹೊಸ್ತಿಲ ಪೂಜೆಯನ್ನು ಮಾಡಬೇಕಾಗತ್ತೆ. ಹೊಸ್ತಿಲ ಪೂಜೆ ಮಾಡಿ ಆನಂತರ ನಾವು ದೇವರ ಮನೆಯಲ್ಲಿ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ದೇವರ ಮನೆಯಲ್ಲಿರುವ ಎಲ್ಲ ಫೋಟೋ ಹಾಗೆ ವಿಗ್ರಹಗಳಿಗೆ ನಾವು ಅರಶಿನ ಕುಂಕುಮವನ್ನು ಹಚ್ಚಬೇಕು, ಹಾಗೆ ಹೂವನ್ನು ಇಡಬೇಕಾಗತ್ತೆ. ಆಮೇಲೆ ಕಳಶ ಇಡುವವರು ದೀಪ ಹಚ್ಚಿ ಕಳಶವನ್ನು ಇಡಿ. ದೀಪ ಎಲ್ಲ ಹಚ್ಚಿ ಆದಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಏನಾದರೂ ನಿಮ್ಮ ಮನೆಯಲ್ಲಿ ಗಣಪನ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪಂಚಾಮೃತಾಭಿಷೇಕವನ್ನು ಮಾಡ್ಕೊಳ್ಬಹುದು. ಇಲ್ಲಾಂದರೆ ಫೋಟೋ ಇದ್ದರೆ ನೀವು ಒಂದು ತಟ್ಟೆಯಲ್ಲಿ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆಯನ್ನು ಹಾಕಿ ಪಂಚಾಮೃತಾಭಿಷೇಕವನ್ನು ಮಾಡಿ ದೇವರಿಗೆ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬಹುದು, ಪರವಾಗಿಲ್ಲ. ಅನಂತರ ದೇವರ ಫೋಟೋ ಇಲ್ಲಾಂದರೆ ವಿಗ್ರಹಕ್ಕೆ ಅರ್ಚನೆಯನ್ನು ಮಾಡಬೇಕಾಗತ್ತೆ. 21 ಪತ್ರೆಯಿಂದ ಅರ್ಚನೆಯನ್ನು ಮಾಡಿದರೆ ತುಂಬ ಶ್ರೇಷ್ಠ. ಇಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಹಾಗೆ ಗಣೇಶ ಹಬ್ಬದ ದಿನ ಗಣೇಶನ ಸ್ತೋತ್ರ ಇಲ್ಲಾಂದರೆ ಮಂತ್ರವನ್ನು ಹೇಳಬೇಕಾಗತ್ತೆ, ತುಂಬ ಒಳ್ಳೆಯದು. ಇದಿಷ್ಟಾದಮೇಲೆ ಮೊದಲಿಗೆ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಗಣಪನ ಮಂತ್ರವನ್ನು ಹೇಳ್ತಾ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಅನಂತರ ಧೂಪವನ್ನು ಬೆಳಗ್ಗೆ ಕೂಡ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಗಣೇಶ ಹಬ್ಬದ ದಿನ ನಾವು ಗಣೇಶನಿಗೆ ಏನೆಲ್ಲ ನೈವೇದ್ಯ ಮಾಡಿದ್ದೇವೆ ಎಲ್ಲ ನೈವೇದ್ಯಗಳನ್ನು ದೇವರಿಗೆ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ದೇವರಿಗೆ ನೈವೇದ್ಯವನ್ನು ಪ್ರೋಕ್ಷಣೆ ಮಾಡಿದರೆ ಮಾತ್ರ ದೇವರಿಗೆ ನೈವೇದ್ಯ ಸಲ್ಲತ್ತೆ. ನೈವೇದ್ಯ ಪ್ರೋಕ್ಷಣೆ ಎಲ್ಲ ಆದಮೇಲೆ ನಾವು ಕೊನೆಯದಾಗಿ ಕಾಯಿಯನ್ನು ಒಡೆದು ಒಂದು ಕಾಯಿ ಇಟ್ಕೊಂಡು ಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಮತ್ತು ಸಂಜೆ ಪುನಃ ದೇವರಿಗೆ ಬೇರೆ ನೈವೇದ್ಯವನ್ನು ಮಾಡಿ ಗೋಧೋಳಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಗಂಧದ ಕಡ್ಡಿಯಿಂದ ಹಾಗೆ ಧೂಪದಿಂದ ದೇವರ ಶ್ಲೋಕ ಇಲ್ಲಾಂದರೆ ಮಂತ್ರವನ್ನು ಹೇಳ್ತಾ ಪೂಜೆಯನ್ನು ಮಾಡಬೇಕು. ಆಮೇಲೆ ಗಣಪನಿಗೆ ನೈವೇದ್ಯ ಪ್ರೋಕ್ಷಣೆಯನ್ನೆಲ್ಲ ಮಾಡಿ ಪುನಃ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿದರೆ ಸರಳವಾಗಿ ಗಣೇಶನ ಪೂಜೆ ಕಂಪ್ಲೀಟ್ ಆಗುತ್ತೆ. ಮಂಗಳಾರತಿ ಎಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಮುತ್ತೈದೆಯರನ್ನು ಕರೆದು ಅರಶಿನ ಕುಂಕುಮ ಕೊಟ್ಟು, ಹಾಗೆ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ತಾಂಬೂಲವನ್ನು ಕೊಟ್ಟರೆ ಸರಳವಾಗಿ ಗಣೇಶ ಹಬ್ಬ ಕಂಪ್ಲೀಟ್ ಆಗುತ್ತೆ. ಇಷ್ಟು ಮಾಡಿದರೆ ಸಾಕು, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ.